ರಾಯಚೂರು ಜಿಲ್ಲೆಯ ಶಿರವಾರ ತಾಲೂಕಿನ ಅರವಿ ಗ್ರಾಮದ ಷಡಕ್ಷರಪ್ಪ ಗೌಡರ ಮಕ್ಕಳ ಒಂದನೇ ಪುತ್ರ ಬಸವನಗೌಡ ಮತ್ತು ಐದನೇ ಪುತ್ರನಾದ ಅಮರೇಶ್ ಗೌಡರ ನಡುವಿನ ಸಿವಿಲ್ ವ್ಯಾಜ್ಯಗಳು ತೀವ್ರ ಕಠಿಣ ಸ್ವರೂಪ ಉಳ್ಳದ್ದಾಗಿದ್ದು, ಅಣ್ಣ ತಮ್ಮಂದಿರ ಇಬ್ಬರ ಮಧ್ಯೆ ಮುಸ್ಕಿನ ಗುದ್ದಾಟಗಳ ನಡೆಯುತ್ತಿದ್ದು, ಬಸವನಗೌಡ ಎಂಬುವರು ಷಡಕ್ಷರಪ್ಪನ ಗೌಡರ ಮೊದಲನೇ ಪುತ್ರ ಅಮರೇಶ್ ಗೌಡರ ವಿರುದ್ಧ ನಾಮಧೇಯ ವ್ಯಕ್ತಿಗಳನ್ನು ಅಮರೇಶ್ ಗೌಡರ ಬೆಳೆಸಿದಂತ ಬೆಳೆಯ ಹಾನಿ ಮಾಡಲು ಪ್ರಚೋದಕರಾಗಿದ್ದು, 1 ಕೋಟಿ 20 ಲಕ್ಷ ರೂಗಳಂತ ಭತ್ತದ ಬೆಳೆಯನ್ನು ನಾಶಪಡಿಸಿರುತ್ತಾರೆ. ಇದರ ವಿಚಾರವಾಗಿ ಅಮರೇಶ್ ಗೌಡರು ಸಂಬಂಧಪಟ್ಟ ತಾಲೂಕ್ ಆಡಳಿತಕ್ಕೆ ಹಾಗೂ ರಕ್ಷಣಾ ಇಲಾಖೆಗೆ ದೂರುಗಳನ್ನು ಕೊಟ್ಟರೂ 2 ವರ್ಷಗಳ ಮೇಲ್ಪಟ್ಟಂತಹ ಈ ವ್ಯಾಜ್ಯಗಳಿಗೆ ಯಾವುದೇ ರೀತಿಯಾದಂತಹ ಪರಿಹಾರಗಳು ಸಿಕ್ಕದೆ ಲಾಡುತ್ತಿದ್ದಾರೆ, ತೊಲಲಾಡುತ್ತಿದ್ದಾರೆ. ಇದನ್ನು ಅರಿತ ಕೆಲವು ಚಳುವಳಿಯಗಾರರು ಅಂದರೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಮತ್ತು ದಿವಂಗತ ಜಿಗಣೆ ಶಂಕರಣ್ಣ ಅವರ ಸ್ಥಾಪಿತ ರಿಪಬ್ಲಿಕನ್ ಸೇನೆಯ ನಾಯಕರುಗಳೊಟ್ಟಿಗೆ ಬಸವನಗೌಡನ ವಿರುದ್ಧ ಹೋರಾಟಕ್ಕೆ ಸಜ್ಜಾಯಿತು. ಜಮೀನಿಗೂ ಅಮರೇಶ್ ಗೌಡರ ಮತ್ತು ಬಸವನಗೌಡರ ಜಮೀನಿಗೂ ಯಾವುದೇ ರೀತಿಯಾದಂತಹ ಸಂಬಂಧಗಳು ಇರುವುದಿಲ್ಲ. ಅಮರೇಶ್ ಗೌಡರ ಸ್ವಯಾರ್ಜಿತ ಸ್ವತ್ತು ಬಸವನಗೌಡ ಅನುಭವಿಸುತ್ತಿರುವುದು ಪಿತ್ರಾರ್ಜಿತ ಸ್ವತ್ತು ಮತ್ತು ತನ್ನ ತಾಯಿಯ ಅಕ್ಕ ಮಹಾದೇವಮ್ಮ ನವರ ಆಸ್ತಿಗೆ ಬಸವನಗೌಡ ಕಿರುಕುಳಗಳನ್ನು ಕೊಡುತ್ತಾ ನ್ಯಾಯಾಲಯ ಮೊರೆ ಹೋಗಿರುತ್ತಾರೆ. ನ್ಯಾಯಾಲಯದಲ್ಲಿ ಬಸವನಗೌಡ ಹಾಕಿದಕ್ಕೆ ಕೇಸು ವಜಾ ಆಗಿರುತ್ತದೆ. ವಜಾ ಆದ ಬಳಿಕ ಐದನೇ ಪುತ್ರರಾದ ಅಮರೇಶ್ ಗೌಡ ತನ್ನ ಧರ್ಮಪತ್ನಿಯಾದ ವಿಜಯಲಕ್ಷ್ಮಿ ಅವರ ಹೆಸರಿಗೆ ತಾಯಿಯ ಹೆಸರಿನಲ್ಲಿರುವ ಆಸ್ತಿಯನ್ನು ಖರೀದಿಸಿ ನೋಂದಣಿ ಮಾಡಿಸಿಕೊಂಡಿರುತ್ತಾರೆ. ಇದರಲ್ಲಿ ಬಸವನಗೌಡ ತಾಯಿಯ ಪಾಲನ್ನು ಬಳಸದೆ, ತಾಯಿಯ ಯೋಗ ಕ್ಷೇಮಗಳನ್ನು ನೋಡದೆ, ಅವರ ಲಾಲನೆ ಮತ್ತು ಪಾಲನೆಯನ್ನು ನೋಡದೆ 30 ವರ್ಷಗಳಿಂದ ಅರಬಿ ಗ್ರಾಮದಿಂದ ಕಲ್ಕಿತ್ತಿರುತ್ತಾರೆ. ಸಂಪೂರ್ಣವಾದ ತಾಯಿಯ ಜವಾಬ್ದಾರಿಯನ್ನು ಹೊತ್ತಿರುವ ಅಮರೇಶ್ ಗೌಡರ ವಿರುದ್ಧ ಬಸವನಗೌಡ ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದ ಸಂಗತಿಗಳಾಗಿರುತ್ತದೆ. ಇದನ್ನು ಅರಿತು ಹೋರಾಟ ಮಾಡಲು ಸಜ್ಜಾಗಿದ್ದ ಸಂಘಟನಾ ಕಾರ್ಯವನ್ನು ಮನವೊಲಿಸಿ ಠಾಣೆಯ ಉಪನಿರೀಕ್ಷಕ ಸಾಹೇಬರಾದ ಅಮರೇಗೌಡರು ಮತ್ತು ತಾಲೂಕು ದಂಡಾಧಿಕಾರಿಗಳಾದ ಎಸ್ ರವಿ ಅಂಗಡಿ ರವರು ನಾವು ಅಮರೇಶ್ ಗೌಡರಿಗೆ ಅವರ ಹೆಸರಿನ ಚರ ಮತ್ತು ಸ್ಥಿರ ಆಸ್ತಿಗಳಿಗೆ ಅವರ ಕಾಸಣ್ಣನಾದ ಬಸವನಗೌಡನನ್ನು ಕರೆಯಿಸಿ ಇಬ್ಬರು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಯಾರಿಗೆ ದಾಖಲೆಗಳನ್ನು ಸೂಕ್ತವಾಗಿದೆ ಅವರಿಗೆ ರಕ್ಷಣಾ ಒದಗಿಸುವುದಾಗಿ ಭರವಸೆ ನೀಡಿದ ಕಾರಣದಿಂದಾಗಿ ಹೋರಾಟವನ್ನು ಸ್ಥಗಿತಗೊಂಡು ನಮ್ಮ ಹೋರಾಟವನ್ನು ಕೈಬಿಟ್ಟಿರುತ್ತೇವೆ. ಒಂದು ವೇಳೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಇಬ್ಬರಹಗಳನ್ನು ನೀಡದೆ ಇದ್ದ ಪಕ್ಷದಲ್ಲಿ ಹೋರಾಟ ಮಾಡುವ ಅನಿವಾರ್ಯತೆ ಇದೆ ಎಂದು ಈ ಮೂಲಕ ತಿಳಿಯಬಯಸಿದೆ.
ಇಬ್ಬರ ಮಧ್ಯೆ ಇರ್ತಕ್ಕಂಥ ಈ ಭಿನ್ನಾಭಿಪ್ರಾಯಗಳು ಮತ್ತು ತಾರತಮ್ಯಗಳು, ಈ ಜಮೀನು ಏನಿದೆಯೋ ಆ ಅರವಿ ಗ್ರಾಮಕ್ಕೆ ಸೇರ್ತಕ್ಕಂಥ ಸರ್ವೆ ನಂಬರ್ ಜಮೀನುಗಳಲ್ಲಿ ಅಂದರೆ ಬಸಪ್ಪನಗೌಡ ಮತ್ತು ಅಮರೇಶ್ ಗೌಡ, ಅಮರೇಶ್ ಗೌಡರವರ ಸ್ವಯಾರ್ಜಿತ ಸ್ವತ್ತಿಗೆ ಕಾಸ ಅಣ್ಣನಾದ ಬಸಪ್ಪನಗೌಡರವರು, ಬಸವನಗೌಡ ಎಂಬುವರು ನಮಗೆ ಅಮರೇಶ್ ಗೌಡರವರು ಖರೀದಿ ಮಾಡಿರ್ತಕ್ಕಂಥ ಜಮೀನು ನಮಗೆ ಪಾಲ್ಬೇಕು, ಅದು ನಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ಬಿಟ್ಟು ವಾದ ಮಾಡಿದಂಥ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಅಮರೇಶ್ ಗೌಡರವರು ಖರೀದಿ ಮಾಡಿರ್ತಕ್ಕಂಥ ಜಮೀನು. ಅದರ ಪರವಾಗಿ ನಾವು ಸುಮಾರು 2 ವರ್ಷದಿಂದ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಹೋರಾಟಗಾರರು ಹೊನ್ನಾಳಪ್ಪ, ನಮ್ಮ ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ರಿಪಬ್ಲಿಕನ್ ಸೇನೆಯ ಜಿಲ್ಲಾಧ್ಯಕ್ಷರು ಹೊನ್ನಾಳಪ್ಪ ಮತ್ತು ವಿಜಯನಗರ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ರಿಪಬ್ಲಿಕನ್ ಸೇನೆಯ ವೆಂಕಟೇಶ್ರವರು ನಿರಂತರವಾಗಿ ಸುಮಾರು ತಿಂಗಳಿಗೆ ಒಂದು ಸಾರಿ 2 ಬಾರಿ ಹೋರಾಟಗಳನ್ನು ಕೂಡ ಮಾಡಿದ್ದಾರೆ. ಆ ಹೋರಾಟದ ಅಂತ್ಯ ಇಂದು ಕೊನೆಗಾಣಿಸಿತು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಇದು ಪ್ರಜಾ ವಿಮೋಚನೆ, ಕರ್ನಾಟಕ ರಿಪಬ್ಲಿಕನ್ ಸೇನೆ ಮೂರು ಸಂಘಟನೆಗಳು ಒಗ್ಗೂಡಿ ನಾವು ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ, ಬದ್ಧರಾಗಿದ್ದೀವಿ. ಹೋರಾಟಕ್ಕೆ ಕಟ್ಟಬದ್ಧರಾಗಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಪಟ್ಟಭದ್ರರಲ್ಲ, ಕಟ್ಟಬದ್ಧರರು ಅಂತ ಹೇಳ್ಬಿಟ್ಟು ಹೇಳಿ ನಾವು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿ ರವಿ ಎಸ್ ಅಂಗಡಿರವರಿಗೆ ಮತ್ತು ನಮ್ಮ ಸಂಬಂಧಪಟ್ಟ ಶಿರವಾರು ತಾಲೂಕಿನ ಪೊಲೀಸ್ PSI Amaresh ಗೌಡರವರ ನೇತೃತ್ವದಲ್ಲಿ ಇವರಿಬ್ಬರ ಸಮಕ್ಷಮ ನಾವಿಬ್ಬರು ಬಗೆಹರಿಸ್ತೀವಿ. ಸಂಬಂಧಪಟ್ಟಂತ ಅಮರೇಶ್ ಗೌಡರ ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ, ಬಸವನಗೌಡರವರ ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ. ಯಾರು ದಾಖಲೆಗಳು ಸೂಕ್ತವಾಗಿದೆಯೋ ಅವರಿಗೆ ನಾವು ಸೂಕ್ತವಾದ ರಕ್ಷಣೆ ಕೊಡ್ತೀವಿ. ಮತ್ತು ಅಮರೇಶ್ ಗೌಡರವರಿಗೆ ಬೆಳೆ ನಷ್ಟವಾಗಿರ್ತಕ್ಕಂಥ ವಿಚಾರವಾಗಿ ಅದನ್ನು ಸೂಕ್ತವಾದಂಥ ತನಿಖೆ ಮಾಡಿ ಆ ಒಂದು ಕಡತವನ್ನು ಕೈಗೆತ್ತಿಕೊಂಡು ನಾವು ಮುಂದಿನ ಕ್ರಮಕ್ಕೆ ಅವರಿಗೆ ಬೆಳೆ ನಷ್ಟದ ಪರಿಹಾರಕ್ಕೂ ಕೂಡ ನಾವು ಒಂದು ಪತ್ರದ ವ್ಯವಹಾರದ ಮೂಲಕ ನಾವು ಅವರಿಗೆ ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅವರ ಪರವಾಗಿ ತಾಲೂಕು ದಂಡಾಧಿಕಾರಿಗಳು ಹೊರಗಡೆ ಎಲ್ಲ ನನಗೆ ಕೆಲಸ ಇದೆ, ದಯವಿಟ್ಟು ಅವ್ರಿಗೆ ಕೊಟ್ಟೋಗಿ ಸರ್, ನಮ್ಮ ಇದನ್ನು ನಾವು ಬಗೆಹರಿಸ್ತೀವಿ, ನಿಮಗಿಂತ ನಾವು ತುಂಬ ಬಗೆಹರಿಸ್ಬೇಕಂದ್ರೆ ತುಂಬ ನಾವು ಕಾತುರದಲ್ಲಿದ್ದೀವಿ, ನಾವು ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ಟು 100% ಅಂದರೆ 100% ನಾವು ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ಟು ತಾಲೂಕು ದಂಡಾಧಿಕಾರಿಗಳ ರವಿ ಎಸ್ ಅಂಗಡಿ ಮತ್ತು ತಾಲೂಕು ದಂಡ ಇವರು ನಮ್ಮ PSI ಸಾಹೇಬರು ಅಮರೇಶ್ ಗೌಡರವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಅದರ ಮೇರೆಗೆ ನಾವು ಮನವಿಯನ್ನು ನಮ್ಮ ಮಾನ್ಯ ಉಪ ತಾಲೂಕು ದಂಡಾಧಿಕಾರಿಗಳಾದಂಥ ಸಿದ್ದನಗೌಡ ಸಾಹೇಬರಿಗೆ ನಾವು ನಮ್ಮ ಮನವಿಯನ್ನು ಕೊಡ್ತಾ ಇದ್ವಿ. ಮನವಿಯ ಮೂಲಕ ದಯವಿಟ್ಟು ಇದು ಅತಿ ಶೀಘ್ರವಾಗಿ 2 ವರ್ಷಗಳಿಂದ ಇರ್ತಕ್ಕಂಥ ಈ ವ್ಯಾಜ್ಯ ಇಂದಿಗೆ ಕೊನೆಗಾಣಿಸ್ತಂತ ಹೇಳ್ಬಿಟ್ಟು ನಮ್ಮ ಹೋರಾಟಕ್ಕೆ ಇವತ್ತು ದಿವಸ ನಮ್ಮ ಹೋರಾಟ ಸಫಲತೆಯನ್ನು ಕಾಣಿದೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಈ ಒಂದು ಹೋರಾಟಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಮರೇಶು, ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕ ಮಣಿ, ಬಳ್ಳಾರಿ ರಿಪಬ್ಲಿಕನ್ ಸೇನೆಯ ಅಧ್ಯಕ್ಷರಾದಂಥ ನಮ್ಮ ಹೊನ್ನಾಳಪ್ಪ ಮತ್ತು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಹೋರಾಟ ನಡೆದಿದೆ. ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಈ ಹೋರಾಟ ನಡೆದಿದೆ. ಅವರ ನೇತೃತ್ವದಲ್ಲಿ ಈ ಹೋರಾಟ ಯಶಸ್ವಿ ಕಂಡಿದೆ, ಯಶಸ್ವಿಯಾಗಿದೆ, ಅವರಿಗೆ ನ್ಯಾಯನೂ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಈ ಮನವಿಯನ್ನು ಕೊಟ್ಟು ನಮ್ಮ ಹೋರಾಟವನ್ನು ನಿಲ್ಲಿಸ್ತೀನಿ.
ಜೈ ಭೀಮ್.
Thank you sir.
Thank you. ಇಲ್ಲಿ ಸ್ವಲ್ಪ ಸಿಗ್ನೇಚರ್ ಮಾಡಿ.